ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Pra lamp world YouTube channel. ಹಿಂದಿನ ವಿಶೇಷ, ನಮ್ಮ ಮನೆಯ ಹಿರಿಯ ವ್ಯಕ್ತಿಯಾದ, ನಮ್ಮ ಕುಟುಂಬದ ಹಿರಿಯ ತಲೆಯಾದ ನಮ್ಮ ಮುದ್ದಿನ ತಾತನವರ ಹುಟ್ಟುಹಬ್ಬ. ನಮ್ಮ ತಾತ ನಮ್ಮ ಜೀವನದಲ್ಲಿ ಇರುವ ಅತ್ಯಂತ ಮೌಲ್ಯವಾದ ರತ್ನ. ಅಜ್ಜ ಅಜ್ಜಿ ನೆರಳಲ್ಲಿ ಬೆಳೆದ ನಾವೇ ಪುಣ್ಯವಂತರು. ಇವರು ನಮ್ಮ ಮನೆಯ ನಡೆದಾಡುವ ದೇವ್ರ ಥರನೇ ಇದ್ದಾರೆ. ನಮ್ಮ ಮನೆಯ ಯಶಸ್ಸು, ನೆಮ್ಮದಿ, ಶಾಂತಿ, ಸುಖ ಎಲ್ಲದಕ್ಕೂ ಇವರ ಪಾತ್ರ ತುಂಬ ಮಹತ್ವದಾಗಿದೆ.
ಎಷ್ಟು ಟೈಮು? ಟೈಮ್ ಎಷ್ಟು? ಟೈಮ್ ಎಷ್ಟು ನೋಡು.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಕುಟುಂಬದ ಹಿರಿಯ ವ್ಯಕ್ತಿಯಾದ ನಮ್ಮ ತಾತನವರಿಗೆ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂದಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂದಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ,
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಿಲ್ಲಿ ಬೇರಾಗದು.
ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು.
ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿದು.
ಆಹಾಹಾಹಾ, ಮಮತೆಯ ಮಡಿಲೆ ನಮಗೆ, ಸಿಂಹಾಸನದಂತೆ ನಮಗೆ, ಅನುರಾಗದ ಆಟ ಮರಿಸನದಂತೆ ನಮಗೆ, ಅನುರಾಗದ ಆಟ ಮರಿದು.
ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ,
ಅಂದವಿದೆ ಆನಂದವಿದೆ ನಮ್ಮಿ ಕರುಳಲ್ಲೇ,
ಸ್ವರ್ಗಕ್ಕೆ ಏಣಿ ಹಾಕು
ಲೋಕಕ್ಕೆ ತಿಳಿಯಬೇಕು
ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಅಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಊಟ ತಿಂದ?
ಇಲ್ಲ ಇಲ್ಲ.
ಏಕೆ?
ನೀನು ತಿಂದ?
ಹ್ಮ್.
ತಿಂದು ಬಿಟ್ಟಿದ್ಯಾ? ತಿಂದು ಬಿಟ್ಟಿದ್ಯಾ?
ಏನ್ ಊಟ ಬೇಕು?
ಹಾಂ.
ಏನ್ ಊಟ ಬೇಕು?
ಹೆಸರ ಹೆಸರು ಬೇಡ, ಹೆಸರು.
ಯಾವ್ದಾರ ಹುಡುಗಿನ ಲವ್ ಮಾಡ್ತಿದ್ದ?
ಎಲ್ಲ ಮಾಡಿ ಬಿಟ್ಟಿದ್ದೀನಿ.
ಎಲ್ಲ ಮಾಡ್ಬಿಟ್ಟು ಎಷ್ಟು ಜನ ಲವ್ ಮಾಡಿದ್ದೆ?
ಬೇಜಾರು ನಾನೇ.
ಯಾರ್ದಾರ ಒಬ್ರು ಹೆಸರು ಹೇಳು.
ಹಾಂ.
ಯಾವ್ದಾರ ಹುಡುಗಿ ಒಂದು ಹುಡುಗಿ ಹೆಸರು ಹೇಳು.
ನಾ
ಯಾವ್ದಾರ ಒಂದು ಹುಡುಗಿ ಹೆಸರು ಹೇಳು, ನೀನ್ ಲವ್ ಮಾಡಿರೋ ಹುಡುಗಿ.
ಹುಡುಗಿನ ಅದು ಇವಾಗ ಹೇಳೋಣ.
ಓ, ಇದ್ಯಾವಾಗ ಹೇಳ್ತೀಯ?
ಬೇಡ, ಆದಿದ್ದೇನೆ ಆದ್ಮೇಲೆ ಹೇಳೋಣ.
ಏನ್ ಆದೈತೆ ಲವ್ ಮಾಡಿ ಆಗೋಗೈತಲ್ಲ ನೀನು? ಹಾ,
ಆಟಗೆ ಯಾರು ಗುದ್ದಿತ್ತಾನೆ?
ನನಗೆ ತಲೆ ಕೆಡ್ಸ್ಬಾರ್ದು.
ಆಟಗೆ ಯಾರು ಗುದ್ದಿತ್ತಾನೆ?
ಹುಡುಗಿ ಬಗ್ಗೆ ಕೇಳಿದ ತಕ್ಷಣ ತಲ್ಲೋ ಬಂತ. ನಾನೇನಾಗ್ಬೇಕು ನಿನ್ಗೆ?
ಹಾಂ.
ನಾನೇನಾಗ್ಬೇಕು ನಾನು?
ಏನ? ನೀನ?
ಓ,
ನನಗೆ ಗೊತ್ತಿಲ್ಲ.
ಆ ಹುಡುಗಿ ಎದುರುಗಡೆ ಆ ಹುಡುಗಿ
ಯಾವ ಹುಡುಗಿ? ಯಾರು ಗೊತ್ತಿಲ್ಲ ಅವರು. ಹಾಂ, ಎಲ್ಲರೂ ಅವರೇ.
ಅವನ್ಯಾರು? ಅವನು
ಅವನು ಕಳ್ಳ. ಅವನೇ ಕಳ್ಳ, ಅವನೇ ಕಳ್ಳ.
ಏನ್ ಕದ್ದವನೆ?
ಆ ನಾ
ಏನ್ ಕದ್ದವನೆ? ಏನ್ ಕದ್ದವನೆ?
ನನ್ ಕಾಸು ನನ್ ಕಾಸು
ಎಲ್ಲ ಗೆದ್ದವನೆ.
ಎಲ್ಲ ಕದ್ದವನ?
ಓ, ದುಡ್ಡು ಎಣ್ಸೋದೆಲ್ಲ ಗೆದ್ದವನೆ, ಗೆದ್ದಿಲ್ಲ.
ತರ್ಲೆ ಅಲ್ಲ. ನಿನ್ನ ಹತ್ರ ಏನ್ ಕೇಳ್ತಾನೆ?
ಆ
ನಿನ್ನ ಹತ್ರ ಏನ್ ಕೇಳ್ತಾನೆ ಅವನು?
ನನ್ನ ಏನು ಕೇಳಲ್ಲ.
ಕಾಸು ಕಾಸು ಕೊಡು.
ಏನ್ ಕೇಳ?
ದುಡ್ಡು ದುಡ್ಡು.
ಆ ಹುಡುಗಿ ಯಾರು?
ಯಾವ ಹುಡುಗಿ?
ಆ ಆ ಮಗ
ಅವನು ಹೆಸರು ಬೇಡ.
ಇದು ಈ ಇವರು ಇವರು ಇವ್ರು ಯಾರು?
ನಾವು ಅಪ್ಪನ್ ಕೇಳು.
ಯಾರು ಹೆಸರ ಒಬ್ಬರ ಹೆಸರು ಗೊತ್ತಿಲ್ಲ.
ಇವರು ಇವರು
ಏನ್ ನಮ್ಮ ತಮಾಷೆ ಮಾಡ್ತೀರಮ್ಮ?
ವಿಡಿಯೋ ಮಾಡ್ತಾ ಇದ್ದೆ. ಇವ್ರು ಇವ್ರು ಇವ್ರೇ ಇವ್ರ್ಯಾರು?
ಮಕ್ಕಳ ಅವರ ಅವರವರ.
ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಸ್ಗಾಗಿ ಕಾಯ್ತಾ ಇರಿ. ಎಲ್ಲರಿಗೂ ಹಿರಿಯರ ಆಶೀರ್ವಾದ ಇರಲೇಬೇಕು.